ಭಾಷಣ ಬಿಜೆಪಿ ಪಕ್ಷಕ್ಕೆ ಬಂದ ನಂತರ. ಆ, ಮೊದಲಿದ್ದೆ. ಇವತ್ತಿನ ಉದ್ದೇಶ ಚೆನ್ನಾಗಿದೆ. ನನಗೆ ನಮ್ಮ ವೇಣುವರು ಮತ್ತೆ ಆ, ಅಧ್ಯಕ್ಷರು ಹೇಳಿದ ತಕ್ಷಣ ನಾನು ಇವತ್ತು ಬರಲೇಬೇಕು ಅಂತ ನಿರ್ಧಾರ ಮಾಡಿ ಬಂದೆ. ಯಾಕಂತ ಹೇಳಿದ್ರೆ ಇದು ನನ್ನ ವೈಯಕ್ತಿಕ್ಕಿಂತ ಹೆಚ್ಚಾಗಿ ಈ ಪಟ್ಟಣ, ಈ ತಾಲೂಕು ಉಳಿಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಉಳಿದವರು ಬರ್ತಾರೆ ಹೋಗ್ತಾರೇನೋ, ನಾವು ನಿರ್ಧಾರ ಮಾಡ್ಬಿಟ್ಟಿದ್ದೀವಿ. ಇಲ್ಲಿರ್ತಕ್ಕಂಥವ್ರೆಲ್ಲನೂ ನಾವು ಇಲ್ಲೇ ಮನೆ, ಇಲ್ಲೇ ಜೀವನ, ಇಲ್ಲೇ ಹುಟ್ಟಿದ್ದೀವಿ, ನಮ್ಮ ಭವಿಷ್ಯ ಇಲ್ಲೇ, ನಾಳೆ ನಮ್ಮ ಸಾವು ಇಲ್ಲ, ನಮ್ಮ ಊರು ಅಂತ ಡಿಸೈಡ್ ಆಗ್ಬಿಟ್ಟಿದ್ದೀವಿ. ನಮಗೆ ಮುಂದಕ್ಕೆ ಬೇಕಾಗಿರ್ತಕ್ಕಂಥದ್ದೇನು? ಮೂಲಭೂತ ಸೌ ಸೌಕರ್ಯಗಳು. ಒಂದು ಚರಂಡಿ ಆಗಲಿ, ರಸ್ತೆ ಆಗಲಿ, ಬೀದಿ ದೀಪ ಆಗಲಿ, ಒಂದು ಗ್ರೌಂಡ್ ಆಗಲಿ, ಒಂದು ಪಾರ್ಕ್ ಆಗಲಿ, ಅಥವಾ ಭ್ರಷ್ಟಾಚಾರ ರಹಿತ ಸಣ್ಣ ಸಣ್ಣ ಆಫೀಸುಗಳು, ಇಷ್ಟೇ ನಮ್ಮ ನಮ್ಮ ಕೋರಿಕೆಗಳು. ಇದನ್ನ ಮಾಲೂರು ತಾಲೂಕ್ ಮಟ್ಟಕ್ಕೆ
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಬಂದಾಗ ತಾಲೂಕು ಆಡಳಿತ ಮಾಡ್ತದೆ. ಪಟ್ಟಣಕ್ಕೆ ಬಂದಾಗ ಮಾಡೋದಕ್ಕಂತ ಸರ್ಕಾರ ಏನ್ ರಚನೆ ಮಾಡಿದೆ ಅಂತ ಹೇಳಿದ್ರೆ ಸ್ಥಳೀಯ ಸಂಸ್ಥೆ ಅಂತ ಮಾಡಿದೆ. ಸ್ಥಳೀಯ ಸಂಸ್ಥೆ ಅಂತ ಹೇಳಿದಾಗ ಇಲ್ಲಿರೋರೆಲ್ಲರೂ ಮಾಜಿ ಕೌನ್ಸಿಲರ್ಸ್ ಎಲ್ಲ ಅಧಿಕಾರದಲ್ಲಿ ಇದ್ದಂಥವ್ರೆ. ಸ್ಥಳೀಯ ಸಂಸ್ಥೆ ಅಂದ್ರೆ ಏನು? ಸ್ಥಳೀಯರು ಚುನಾಯಿಸಲ್ಪಟ್ಟು ಸ್ಥಳೀಯ ಒಂದು ಆಡಳಿತ ಮಾಡೋದನ್ನ ಸ್ಥಳೀಯ ಸಂಸ್ಥೆಗಳು ಅಂತ ಹೇಳ್ತಾರೆ. ಅದಕ್ಕೆ ಬರ್ತಕ್ಕಂಥ ಆದಾಯ ಎಲ್ಲಿಂದ? ನಾವು ಮನೆಗೆ ಕಟ್ಟತಕ್ಕಂಥ ಕಂದಾಯ, ನಾವು ಕಟ್ತಕ್ಕಂಥ ಹೊಸ ಮನೆ ಕಟ್ತಕ್ಕಂಥ ಲೈಸೆನ್ಸ್ ಫೀಸ್ ಆಗಲಿ, ಇನ್ನೊಂದಾಗ್ಲಿ ಇನ್ನೊಂದಾಗ್ಲಿ, ಅದನ್ನೆಲ್ಲ ಕ್ರೋಢೀಕರಿಸಿ ನಡೆಸೋದೇ ಒಂದು ಸ್ಥಳೀಯ ಸಂಸ್ಥೆ. ಅದರ ಜೊತೆಗೆ ಸರ್ಕಾರದ ಅನುದಾನಗಳು ಸಹ ಬರ್ತದೆ. ಈ ಸ್ಥಳೀಯ ಸಂಸ್ಥೆ ಯಾರು ನಡೆಸಬೇಕು? ಯಾರು ಚುನಾಯಿತರಾಗಿ ಹೋಗ್ತಾರೋ ಸ್ಥಳೀಯ ಸಂಸ್ಥೆಯಿಂದ, ವಾರ್ಡಿಂದ ಕೌನ್ಸಿಲರ್ ಆದಂಥವ್ರು, ಪುರಸಭೆ, ನಗರಸಭೆ ಅಥವಾ ಕಾರ್ಪೊರೇಷನ್ನು ಯಾರು ಗೆದ್ದೋಗ್ತಾರೋ ಅವರು ಅಲ್ಲಿ ಕೂತು ಅವರ ವಾರ್ಡ್ನಲ್ಲಿರ್ತಕ್ಕಂಥ ಸಮಸ್ಯೆಗಳು, ಚರಂಡಿ ಆಗ್ಲಿ, ಕಸ ಆಗ್ಲಿ, ಇನ್ನೊಂದಾಗ್ಲಿ, ಬೀದಿ ದೀಪ ಆಗ್ಲಿ, ಅಲ್ಲಿ ಅವ್ರು ಮಾತಾಡಿ ಅವರ ವಾರ್ಡಿಗೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆ ಮಾಡ್ಕೊಡೋದನ್ನ ಸ್ಥಳೀಯ ಸಂಸ್ಥೆಗಳು ಅಂತ ಹೇಳ್ತಾರೆ. ಇದು ಕಾಲಕ್ರಮೇಣ ನಡ್ಕೊಂಡು ಬರ್ತಿತ್ತು. ಮಾಲೂರು ಪಟ್ಟಣ ಚೆನ್ನಾಗೂ ಇತ್ತು. ಯಾವುದೋ ಒಂದು ಅವಧಿಯಲ್ಲಿ ಏನಾಗಿದೆ, ಇವತ್ತು ಸ್ಥಳೀಯ ಸಂಸ್ಥೆಯಲ್ಲಿ ಗೆದ್ದೋದಂತ ಅವ್ರಿಗೆ ಅಧಿಕಾರನೇ ಇಲ್ಲದೆ ಆಗ್ಬಿಟ್ಟಿದೆ. ಏಕಪಕ್ಷೀಯವಾದ ನಿರ್ಧಾರಗಳಾಗಿರೋದ್ರಿಂದ ಇವತ್ತೇನಾಗಿದೆ, ನಮ್ಮ ಕೌನ್ಸಿಲರ್ಗಳು ಇಲ್ಲಿಂದ ಏನು ಗೆದ್ದು ಹೋಗ್ತೀರಾ, ಎಲ್ಲರಿಗೂ ಒಂದು ಆಸೆ ಇರ್ತದೆ. ರಾಜಕಾರಣ ಅಂದಿದ ತಕ್ಷಣ ಸ್ವಾರ್ಥನೇ. ಇಲ್ಲಿ ನಾವೆಲ್ಲ ಬಂದಿರೋರೆಲ್ಲ ಮಂಜಣ್ಣನ ಎಂ ಎಲ್ ಎ ಮಾಡ್ಬೇಕಂತ ಒಂದೇ ಅಲ್ಲ, ನಾವು ಸಹ ಏನೋ ಆಗ್ಬೇಕು ಅಂತ ಎಲ್ರ ಮನ್ಸಲ್ಲೂ ಇದೆ. ಯಾಕಂತ ಹೇಳಿದ್ರೆ ಒಬ್ಬರಿಗೆ ಊರಲ್ಲಿ ಮೆಂಬರ್ ಆಗ್ಬೇಕು, ಇನ್ನೂ ಕಟ್ಟ ಕಡೆ ಆಗಿರ್ತಕ್ಕಂಥ ವಾಟರ್ ಆಪರೇಟರ್ ಆಗ್ಬೇಕು ನಾನು, ಇನ್ನೊಬ್ಬನಿಗೆ ಸೊಸೈಟಿಯಲ್ಲಿ ಡೈರೆಕ್ಟರ್ ಆಗ್ಬೇಕು, ಇನ್ನೊಬ್ಬರಿಗೆ ಚೇರ್ಮನ್ ಆಗ್ಬೇಕು, ಇನ್ನೊಬ್ಬರಿಗೆ ಕೌನ್ಸಿಲರ್ ಆಗ್ಬೇಕಂತ ಇರ್ತದೆ. ಈ ಆಸೆಗಳು ಇಟ್ಕೊಂಡವರೇ ರಾಜಕಾರಣಕ್ಕೆ ಬಂದಿರೋದು. ಯಾರೆಲ್ಲ ಒಂದೇ ತರ ಸಿದ್ಧಾಂತ ಇರ್ತಾರೋ ಅವರೆಲ್ಲ ಒಂದೊಂದ್ ಕಡೆ ಹೋಗ್ತಾರೆ. ಇವತ್ತು ದೇಶಭಕ್ತಿ, ದೇಶ, ಊರು ಅಭಿವೃದ್ಧಿ ಅಂತಕ್ಕಂಥವ್ರೆಲ್ಲ ಒಂದು ಕಡೆ ಅದ್ರದ್ದೊಂದು ಬಿಜೆಪಿ ಅಂತ ಇರ್ತಾರೆ, ಇನ್ನೊಂದು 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 ಇದ್ರಲ್ಲಿ ಇರ್ತಾರೆ. ನಾವ್ ಇವತ್ತೇನು ಇವತ್ತು ಮಾಡ್ಬೇಕಾಗಿರೋದು ಅಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ತ ಎಂಟು ಎಂ ಎಲ್ ಎ ಚುನಾವಣೆ ಇರ್ಬೋದು, ಅದು ಮಂಜಣ್ಣ ಅವ್ರ ಚುನಾವಣೆ ಇರ್ಬೋದು. ಎರಡು ಸಾವಿರದ ಇಪ್ಪತ್ತಾರು ನಮ್ಮದು, ಯಾರ್ದು? ಕಾರ್ಯಕರ್ತರದು. ಎರಡು ಸಾವಿರದ ಇಪ್ಪತ್ತಾರಲ್ಲಿ ಪುರಸಭಾ ಚುನಾವಣೆ ಬರ್ತದೆ, ಎರಡು ಸಾವಿರದ ಇಪ್ಪತ್ತಾರಲ್ಲಿ ಎ ಪಿ ಎಂ ಸಿ ಚುನಾವಣೆ ಬರ್ತದೆ, ಎರಡು ಸಾವಿರದ ಇಪ್ಪತ್ತಾರಲ್ಲಿ ಪಂಚಾಯತಿ ಚುನಾವಣೆ ಬರ್ತದೆ, ತಾಲೂಕ್ ಪಂಚಾಯತಿ ಬರ್ತದೆ, ಜಿಲ್ಲಾ ಪಂಚಾಯತಿ ಬರ್ತದೆ. ಈ ಈ ವರ್ಷ ನಮ್ದು. ಇವತ್ತು ದೃಢವಾಗಿ ಅವ್ರು ನಿಂತಿದ್ದಾರೆ. ನಾನು ನನ್ನ ನಾನು ಮಂಜಣ್ಣ ಅವ್ರನ್ನ ನಿಮ್ಮೆಲ್ಲರಿಗಿಂತ ಹೆಚ್ಚಾಗಿ ನನ್ನ ಅಳುಬ್ರು, ಅವರಲ್ಲೊಂದು ಮಾರ್ಪಾಡು ಕಾಣ್ತಿದೆ, ಅವರಲ್ಲೊಂದು ಬದಲಾವಣೆ ನನಗೆ ಕಾಣಿಸ್ತಾ ಇದೆ. ಆ ಬದಲಾವಣೆ ಏನು ಅಂತ ಹೇಳಿದ್ರೆ ತಾಳ್ಮೆ. ಆ ತಾಳ್ಮೆ ಬಂದ ಮೇಲೆ ಅದು ರಾಜಕಾರಣನೇ ಬೇರೆ ರೀತಿ ಆಗುತ್ತೆ. ನಾನು ಅದನ್ನ ಇವತ್ತು ನಾನು ಪಕ್ಕದಲ್ಲಿ ಕೂತು ನಾನು ಒಂದು ಸುಮಾರು ದಿವಸ ನೋಡ್ತಿದ್ದೀನಿ. ನಾವಿವತ್ತು ಈ ಇಪ್ಪತ್ತಾರಲ್ಲಿ ಬರ್ತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಬಾಬು ಅವ್ರು ಹೇಳ್ತಿದ್ರು, ಸುಮ್ ಸುಮ್ನೆ ನಾವು ಗೆಲ್ಲಕ್ಕಾಗಲ್ಲ. ನಿಜ, ಇವತ್ತು ಮೂವತ್ತೊಂದು ವಾರ್ಡ್ ಆಗಿದೆ. ಮಾಲೂರು ಪಟ್ಟಣದ ಜನಸಂಖ್ಯೆ ಐವತ್ತು ಸಾವಿರ ಆಗಿದೆ. ಮಾಲೂರಿನ ಪಟ್ಟಣದ ಐವತ್ತು ಸಾವಿರ ಜನಸಂಖ್ಯೆಗೆ ಬೆಳಕು I mask light ಲೆಕ್ಕ ಮಾಡಿದ್ರೆ, ನಿನ್ನೆ ಯಾರೋ ಒಂದು ರಿಪೋರ್ಟ್ ಕೊಟ್ರು, ಏಳು I mask light ಇದೆ ಮಾಲೂರು ಪಟ್ಟಣಕ್ಕೆ ಅಷ್ಟೇ, ಐವತ್ತು ಸಾವಿರ ಜನಕ್ಕೆ. ನಾನು ಹೇಳ್ತಿರೋದು ಅರಳೇರಿ ರಸ್ತೆಯಿಂದ ವೈಟ್ ಗಾರ್ಡನ್ ವರ್ಗೂ ಎಲ್ಲಾದ್ರೂ ಒಂದು I mask light ಒಂದು ದೀಪ ತೋರಿಸಿ, ಇಲ್ಲ. ನಾವು ಇವತ್ತು ಚಂದ್ರಕ್ಕೆ ಚಂದ್ರಯಾನಕ್ಕೆ ಹೋಗ್ ಅದು ನಿಮ್ಗೆ ಗೊತ್ತಿರ್ತದೆ. ನಾ ಇವತ್ತು ಪ್ರಪಂಚದಲ್ಲಿ ಚಂದ್ರಯಾನಕ್ಕೆ ಹೋಗಿ ಬರ್ತಾ ಇರುವಂತ ಕಾಲ ಇದ್ರಲ್ಲಿ ಇದೀವಿ ನಾವು. ಆದ್ರೆ ನಮ್ಮ ಪರಿಸ್ಥಿತಿ ಇವತ್ತಿನ್ನು ನಮ್ಮ ಮನೆ ಮುಂದೆ ಕಸ ಎತ್ತಿಲ್ಲ, ನಮ್ ಚರಂಡಿ ತಳ್ಳಿಲ್ಲ, ಮುನ್ಸಿಪಾಲ್ಟಿಗೆ ಹೋದ್ರೆ ಹದಿನೈದು ಸಾವಿರ ರೂಪಾಯಿ ಖಾತಾ ಕೇಳದ್ನೋ ಅಥವಾ ಇನ್ನೇನೋ ಆ ಪರಿಸ್ಥಿತಿಯಲ್ಲಿ ಇದೀವಿ. ಬೀದಿ ದೀಪ ಅಂಟು ಇಪ್ಪತ್ತೈದು ತಿಂಗಳಾಗೈತೆ, ಇದ್ರಲ್ಲಿ ಇದೀವಿ. ಇದನ್ನ ಬದಲಾವಣೆ ಮಾಡ್ಬೇಕಂತ ಹೇಳಿದ್ರೆ ಮಂಜಣ್ಣ ಅವ್ರೊಬ್ರು ಬಂದು ಓಡಾಡ್ಬಿಟ್ರೆ ಅದು ಓಟಾಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆ. ಇವತ್ತು ರಿಸರ್ವೇಶನ್ಸ್ ಗೊತ್ತಿದೆ ನಿಮ್ಗೆಲ್ಲ ಯಾವ ರೀತಿ ಮಾಡ್ತಿದ್ದಾರೆ ಅಂತ. ಇಪ್ಪತ್ತೇಳು ವಾರ್ಡ್ ಇದ್ದಿದ್ದು ಮೂವತ್ತೊಂದು ವಾರ್ಡ್ ಮಾಡ್ತಿದ್ರೆ ಡಿಮಿಲಿ ಡಿಲಿಮಿಟೇಷನ್ ಮಾಡಿ ಅದನ್ನೆಲ್ಲ ಬೇರೆ ಬೇರೆ ಮಾಡ್ತಾರೆ. ಮಾಡಿದಾಗ ನಾವು ಎಲ್ಲಿದೀವೋ ಅಲ್ಲೇ ಗೆಲ್ತೀವಿ ಅನ್ನೋದು ತಪ್ಪು, ನಾವಿರೋ ವಾರ್ಡಲ್ಲೇ ಗೆಲ್ತೀವಿ ಅಂತಕ್ಕಂಥದ್ದು ತಪ್ಪು. ಯಾಕೆಂದ್ರೆ ನಾಳೆ ನೀವು ಎಷ್ಟೇ ಕಷ್ಟಪಟ್ಟು ಪಕ್ಷಕ್ಕೆ ಎಷ್ಟೇ ದುಡ್ದಿದ್ರು ಅಲ್ಲಿ ರಿಸರ್ವೇಶನ್ ಬಂದಿಲ್ಲ ಅಂತ ಹೇಳಿದಾಗ ಏನಾಗ್ತದೆ, ನಿಮ್ಗೆ ಅವಕಾಶ ಹೋಗ್ಬಿಡ್ತದೆ. ಎರಡು ಅವಕಾಶ ಹೋಯ್ತು ಅಂದ್ರೆ ಹತ್ತದ್ನೈದು ವರ್ಷ ಹಿಂದೆ ಹೋದಂಗೆನೆ ಮುಗಿದೋಯ್ತು ಅಲ್ಲಿಗೆ. ಆದ್ರಿಂದ ನಮ್ಮ ಎಲ್ಲಾ ಕಾರ್ಯಕರ್ತರು ಏನ್ ಕೇಳ್ಕೊಳ್ಳೋದು ಅಂತ ಹೇಳಿದ್ರೆ, ಒಂದೊಂದು ವೋಟರ್ ಲಿಸ್ಟ್ ನಿಮ್ ನಿಮ್ ವಾರ್ಡಲ್ಲಿ ಇರ್ತಕ್ಕಂಥದ್ದು. ನಾವ್ ಎಲೆಕ್ಷನ್ ಬಂದಿದ್ದು ಒಂದು ವಾರದಲ್ಲಿ ನಾವು ವೋಟರ್ ಲಿಸ್ಟ್ ಇಟ್ಕೊಂಡು ಓಡಾಡಿ ನಾನು ಅವ್ರ ಮನೆಗೆ ಹೋದೆ ಇವ್ರ ಮನೆಗೆ ಹೋದೆ ಅಂದಿದ ತಕ್ಷಣ ಅದು ಮತ ಆಗೋದಿಲ್ಲ. ಈಗ ಕಾಲ ಬದಲಾವಣೆ ಆಗಿದೆ. ನಾನು ಪ್ರತಿ ಸಲ ಹೇಳ್ತಿರ್ತೀನಿ, ಮೈಕ್ರೋ ಮ್ಯಾನೇಜ್ಮೆಂಟ್ ಮಾಡ್ಬೇಕಾಗ್ತದೆ. ನಾವು ಯಾವ ಮಟ್ಟಕ್ಕೆ ಮಾಡ್ಬೇಕು ಈ ಸಲ ನಾವು ರಾಜಕಾರಣ ಅಂತ ಹೇಳಿದ್ರೆ, ವೋಟರ್ ಲಿಸ್ಟ್ ಎತ್ಕೊಳ್ಳೋಣ, ಅವ್ರವ್ರ ವಾರ್ಡ್ ವೋಟರ್ ಲಿಸ್ಟ್ ಎತ್ಕೊಂಡು ಹತ್ತತ್ತು ನಿಮಿಷ ತಿರುವಾಕಿ ವಾರ್ಡಲ್ಲಿ ಒಂದು ದಿವಸಕ್ಕೆ ಎರಡು ಮನೆ ವಿಸಿಟ್ ಕೊಡ್ಲೇಬೇಕು, ಕೊನೆ ಪಕ್ಷ ಎರಡು ಮನೆ ವಿಸಿಟ್ ಕೊಡ್ಲೇಬೇಕು. ಲೆಕ್ಕ ಮಾಡ್ಕೊಳ್ಳಿ, ಆರು ತಿಂಗಳಲ್ಲಿ ನೀವು ವಾರ್ಡಲ್ಲಿ ಇರ್ತಕ್ಕಂಥ ನಾನೂರ ಐನೂರು ಮನೆ ಎರಡಲ್ಲ ನಾಲ್ಕು ಸಲ ಹೋಗಿ ಬಂದಿರ್ತೀರಾ. ಅವ್ರ ಮನೆ ಆಗು ಹೋಗುಗಳು ಗೊತ್ತಿರ್ತದೆ, ಅವ್ರು ಯಾವ ರೀತಿ ಇದ್ದಾರೆ, ಅವ್ರ ಕಷ್ಟಕ್ಕೆ ಮತ್ತೆ ಅವರಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿಗೆ ನೀವು ತಿಳ್ಕೊಂಡಿರ್ತೀರಾ. ನಿಮಗೇ ಗೊತ್ತಿಲ್ದಿರೋ ಸ್ಪಂದನೆ ಸಹ ಆಗೋಗಿರ್ತದೆ. ಅಕಸ್ಮಾತ್ ನಿಮ್ ಪಕ್ಕದ ವಾರ್ಡಲ್ಲೂ ನಮ್ಮ ಸ್ನೇಹಿತರು ಅದೇ ಕೆಲಸ ಮಾಡಿ ಕ್ಯಾಟಗರಿ ಅಲ್ಲಿಂದ ಇಲ್ಲೋ ಇಲ್ಲಿಂದ ಅಲ್ಲೋ ಬಂದಾಗ ಒಂದೇ ಸಿಂಬಲ್ ಅಲ್ಲಿ ಬಿಜೆಪಿ ಅಂತ ಹೋದಾಗ ನಾವು ಗೆಲ್ತಕ್ಕಂಥದ್ದು ಸಮಸ್ಯೆನೇ ಆಗೋದಿಲ್ಲ.
ನಾವಿವತ್ತು ಮಾಡ್ಬೇಕಾಗಿರ್ತಕ್ಕಂಥದ್ದು ವೋಟರ್ ಲಿಸ್ಟ್ ಮೇಲೆ ಕೆಲಸ ಮಾಡ್ಬೇಕು. ಬಿಸ್ನೆಸ್ ಅಲ್ಲಿ, ಜೀವನದಲ್ಲಿ ದುಡ್ಡು ನೋಟ್ ಎಷ್ಟು ಮುಖ್ಯನೋ, ರಾಜಕಾರಣಕ್ಕೆ ಬಂದಾಗ ಮತ ಮಾತ್ರನೇ ಕೌಂಟ್ ಆಗೋದು. ನಾವ್ ಯಾವ ಕತೆ ಹೇಳಿದ್ರು ಲೆಕ್ಕಕ್ಕೆ ಬರೋದಿಲ್ಲ. ಅವ್ರು ಯಾರೋ ಬಂದ್ರು, ಹಿಂಗ್ ಹೋದ್ರು, ಹಿಂಗೇನೋ ಆಗೋಯ್ತು, ಪ್ರದೀಪ್ ರೆಡ್ಡಿ ಗಲಾಟೆ ಮಾಡ್ದ, ಇಲ್ಲ ಓಟ್ ಆ ಕಡೆ ಆಗ್ಬಿಟ್ರು ಅಥವಾ ಇನ್ನೇ ಅದ್ಯಾವುದೂ ಇಲ್ಲ. ಓಟ್ ಸಂಪಾದನೆ ಮಾಡ್ಬೇಕು ಅಂದದು ಓಟ್ ಬೂತಲ್ಲಿ ಬೀಳ್ಬೇಕು, ಮಷಿನ್ ಒತ್ತಬೇಕು. ಆ ಒತ್ತೋದಕ್ಕೆ ನಾವ್ ಏನೆಲ್ಲ ಮಾಡ್ಬೇಕು ಸ್ಟ್ರಾಟಜೀಸು ಈಗ್ಲಿಂದ ಮಾಡೋದಕ್ಕೆ ಇವತ್ತು ಕರೆದಿರ್ತಕ್ಕಂಥ ಸಭೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ನಾವ್ ಇವತ್ತಿಂದ ವಾರ್ಡ್ ವೈಸು ನಾವು ಅವ್ರವ್ರ ವಾರ್ಡ್ ಅಲ್ಲಿ ಅವ್ರವ್ರದೇ ಒಂದು ಬೂತ್ ವೋಟರ್ ಲಿಸ್ಟ್ ತಗೊಂಡು ಸ್ಟಡಿ ಮಾಡ್ಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಕಳೆದ ಹತ್ತು ಹದಿನೈದು ವರ್ಷದಿಂದ ಮಾಲೂರು ಪಟ್ಟಣ ತುಂಬಾ ಬೆಳೆದೋಗಿದೆ. ನಾವ್ ಅನ್ಕೊಂಡಂಗೆ ನಮಗ್ ಗೊತ್ತಿರೋರೇ ಇದ್ದಾರೆ ವೋಟರ್ ಲಿಸ್ಟ್ ಅಲ್ಲಿ ಅನ್ಕೊಳ್ಳೋದು ತಪ್ಪಾಗ್ತದೆ. ಯಾಕೆಂದ್ರೆ ಹಳೆ ಮಾಲೂರು ಬಿಟ್ರೆ ಹೊಸ ಮಾಲೂರು ಇರ್ತಕ್ಕಂಥ ಸುಮಾರು ಹದಿನೆಂಟು ವಾರ್ಡ್ ಅಲ್ಲಿ ನಮ್ಗೆ ಮೂವತ್ತು ಪರ್ಸೆಂಟ್ ಗೊತ್ತಿದ್ರೆ ಇನ್ ಎಪ್ಪತ್ತು ಪರ್ಸೆಂಟ್ ಜನ ಗೊತ್ತೇ ಇರೋದಿಲ್ಲ. ಅವ್ರು ಬಹುಶಃ ಇಲ್ಲಿದ್ದು ನಮ್ಗೆ ಗೊತ್ತಿದ್ರು ಇವತ್ತೆಲ್ಲ ಬೇರೆ ಕಡೆ ಹೋಗಿರ್ತಾರೆ. ಆದ್ರಿಂದ ಆ ಒಂದು ಗ್ರೌಂಡ್ ವರ್ಕ್ ನ ನಾವು ಮುಂಚಿತವಾಗೇ ಮಾಡ್ಕೊಂಡ್ರೆ, ಮುಂಚಿತವಾಗಿ ಮಾಡ್ಕೊಂಡು ಒಂದು ಸಾವಿರದಿಂದ ಸಾವಿರದ ಇನ್ನೂರು ಓಟ್ ಒಂದು ಒಂದು ವಾರ್ಡ್ ಅಲ್ಲಿ ಇರ್ತದೆ. ಆರ್ನೂರಿಂದ ಏಳ್ನೂರ ಐವತ್ತು ಓಟ್ನ ನಾವ್ ಈಗ ನಾವು ಕ್ರೋಢೀಕರಿಸಿ ಅವ್ರನ್ನ ಮೀಟ್ ಮಾಡಿ ನಮ್ಮದು ಅಂತ ನಾವು ಮಾಡ್ಕೊಂಡಾಗ ಚುನಾವಣೆ ಎದುರಿಸ್ತಕ್ಕಂಥದ್ದು ಈಸಿ ಆಗ್ತದೆ. ನಾಳೆ ಬೆಳಗ್ಗೆ ನಮ್ಮ ಮಂಜಣ್ಣವ್ರನ್ನ ನೀವು ಮನೆ ಮನೆ ಕರ್ಕೊಂಡು ಹೋದಾಗ ನೀವು ಅವ್ರ ಹೆಸರು ಹೇಳಿ ಅವ್ರನ್ನ ಗುರ್ತು ಮಾಡೋ ಮಟ್ಟದಲ್ಲಾದ್ರೂ ಇರ್ತದೆ. ಇಲ್ಲ ಅಂದ್ರೆ ಇವರು ಬಂದ್ರು ರೋಡಲ್ಲಿ ನಡ್ಕೊಂಡು ಹೋಗ್ತಿದ್ರು, ಅಕ್ಕ ಓಟ್ ಹಾಕಿ ಅಣ್ಣ ಓಟ್ ಹಾಕಿ ಅಂದ್ರೆ ಅದು ಓಟ್ ಹಾಕಿ ಪರಿವರ್ತನೆ ಆಗೋದ್ರಿಲ್ಲ. ಅದ್ರ ಜೊತೆಗೆ ಇಲ್ಲಿ ಅವ್ರು ಎಮ್ ಎಲ್ ಎ ಆಗೋದು, ಎಮ್ ಎಲ್ ಎ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಇದೆಯೋ, ಇಲ್ಲಿ ರಾಜಕಾರಣದಲ್ಲಿ ನಾವು ಸಹ ಉಳ್ಕೊಳ್ಬೇಕು ಈ ತಾಲೂಕಲ್ಲಿ. ಯಾಕೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ ಇವತ್ತು ನಡೀತಿರ್ತಕ್ಕಂಥ ಹುನ್ನಾರ ಬೇರೆ ರೀತಿಯಲ್ಲಿದೆ. ಬೇರೆ ಊರುಗಳಿಂದ ದುಡ್ಡಿರೋರ್ನ ತಂದು ಈ ಸಲ ಕೌನ್ಸಿಲರ್ ನಿಲ್ಲಿಸ್ತಾರೆ, ಜ್ಞಾಪಕ ಇಟ್ಕೊಳ್ಳಿ. ಬೇರೆ ಬೇರೆ ಊರುಗಳಲ್ಲಿ ಎಲ್ಲೆಲ್ಲೋ ಇರ್ತಕ್ಕಂಥ ವೇಮಗಲ್ ನರಸಾಪುರದಲ್ಲಿ ದುಡ್ಡು ಬಂದಿರ್ತಕ್ಕಂಥವ್ರು, ಕೋಟ್ಯಾಂತರ ರೂಪಾಯಿ ಬಂದಿರ್ತಕ್ಕಂಥವ್ರನ್ನ ಮಾಲೂರಲ್ಲಿ ತಂದು ವಾರ್ಡಲ್ಲಿ ಹೆಸರು ಸೇರಿಸಿ ಗೆಲ್ಲಿಸಬೇಕು ಅಂತ ಮಟ್ಟದಲ್ಲಿ ನಡೀತಿದೆ. ಆದ್ರಿಂದ ಇಲ್ಲಿ ಯಾವ್ದು ಧರ್ಮ ಯಾವ್ದು ಜಾತಿ ಎಲ್ಲಾನು ಪಕ್ಕಕ್ಕೆ ಇಡ್ಬೇಕಾಗ್ತದೆ. ಇವತ್ತು ಮೈನಾರಿಟಿ ಅಂತ ಮಾತಾಡಿದ್ರೆ ಮೈನಾರಿಟಿ ಅಂತ ಹೇಳ್ತಾರೆ. ಎಂಟು ವರ್ಷಗಳಿಂದ ಏನ್ ಶಾದಿ ಮಾಲ್ ಕಟ್ಟಿದ್ರು ಅದು ಇನ್ನೂ ಉದ್ಘಾಟನೆ ಆಗಿಲ್ಲ. ಎಂಟು ವರ್ಷಗಳಿಂದ ಕಟ್ಟಿರ್ತಕ್ಕಂಥ ಶಾದಿ ಮಾಲ್ ಉದ್ಘಾಟನೆ ಸಹ ಮಾಡಕ್ಕಾಗಿಲ್ಲ.